ಮೇಲಾಯಿತು. ಎರಡನೇದು, ತುಂಬಿದ್ರೂ ಕೂಡ ನಮ್ಮ ಭಾಗದ ನಾಲೆಗಳಿಗೆ ನೀರು ಯಾಕೆ ಬರ್ತಿಲ್ಲ ಅಂತ ನಮ್ಮ ರೈತರು ಮತ್ತು ನಮ್ಮ ಪ್ರಶ್ನೆ. ಈ ಮಧ್ಯದಲ್ಲಿ ಮೇಲ್ಭಾಗದಲ್ಲಿ ನಮ್ಮ ರೈತರು ಸಂತೃಪ್ತಿಯಾಗಿದ್ದಾರ ಅಂತ ನೋಡೋಕೆ ಹೋದೆ, ಅಲ್ಲೂ ಕೂಡ ಒಂದು ಮುಕ್ಕಾಲು ಭಾಗ ಸಫಿಷಿಯೆಂಟ್ ಆಗಿ ಇನ್ನೂ ಕಾಲು ಭಾಗ ರೈತರಿಗೆ ಸಮಸ್ಯೆ ಇದೆ. ಇದ್ರ ಜೊತೆಗೆ ನಮಗೆ ಕೆ ಆರ್ ಎಸ್ ಇಂದ ಡ್ರಾ ಮಾಡ್ತಕ್ಕಂಥ ಕೆಪಾಸಿಟಿನ ಫುಲ್ ಡ್ರಾ ಮಾಡ್ತಾರೆ, ಅದಕ್ಕಿಂತ ಜಾಸ್ತಿನೇ ಮಾಡ್ತಾರೆ. ಮಾಡ್ತಾ ಇದ್ರು ಇಲ್ಲಿಗೆ ಬರದೇ ಇರೋದಕ್ಕೆ ಕಾರಣ ಒಂದು ಅನಧಿಕೃತವಾದಂಥ ಒಂದು ಸಂಪರ್ಕಗಳು ಬರೋದು. ಹಾಗಂದಾಕ್ಷಣಕ್ಕೆ ನಾವು ಅವರು ಆ ರೈತರುಗಳನ್ನ ದೂಷಣೆ ಮಾಡೋದಕ್ಕಿಂತ ಅವರು ಮಂಡ್ಯದವರು, ಅವ್ರಿಗೇನಾದ್ರು ಪರ್ಯಾಯ ವ್ಯವಸ್ಥೆ ಕಲ್ಪಿಸ್ಬೇಕು ಒಂದು. ಇನ್ನೊಂದು ಏನಾಗುತ್ತೆ, ಇಲ್ಲಿ ನಮಗೆ ಕಾವೇರಿ ಬ್ರಾಂಚಲ್ಲಿ ಲಿಂಕ್ ಕ್ಯಾನಲಲ್ಲಿ ಸ್ವಲ್ಪ ವಾಟರ್ ಮ್ಯಾನೇಜ್ಮೆಂಟ್ನ ಪ್ರಾಪರಾಗಿ ಮಾಡಿದರೆ ಈ ಸಮಸ್ಯೆ ಬರ್ತಿರ್ಲಿಲ್ಲ ಅನ್ನೋದು ಇವತ್ತು ಗಮನಕ್ಕೆ ಬಂತು. ಮೇಲ್ಗಡೆ ರೈತರ ಒತ್ತಡಕ್ಕೆ ಕೆಲವೊಂದು ಅಧಿಕಾರಿಗಳನ್ನು ದಬಾವಣೆ ಮಾಡಿ ರೈತರುಗಳು ನಾಲೆಗಳನ್ನ ಫುಲ್ ಓಪನ್ ಇಟ್ಕೊಂಡಿರ್ತಕ್ಕಂಥದ್ದು ಮತ್ತು ಲಾ ಇನ್ನೂ ನಾಲಾ ಆಧುನೀಕರಣ ಪೂರ್ಣ ಪ್ರಮಾಣದಲ್ಲಿ ಆಗದೇ ಇರೋದ್ರಿಂದ ಕೆಲವೊಂದು ತೂಬುಗಳು ನಿರಂತರವಾಗಿ ನೀರು ಹರ್ಕೊಂಡು ಹೋಗ್ತಾ ಇರುತ್ತೆ.
ಐದು ನಿಮಿಷ ಮಾಡ್ತೀನಿ, ಐದು ನಿಮಿಷ ಮಾಡ್ತೀನಿ, ಮೀಟಿಂಗಲ್ಲಿದ್ದೀನಿ. ಒನ್ ಅವರ್ ಬಿಟ್ಟು ಬರ್ತೀನಿ.
ಸೊ ಈ ವೇಸ್ಟೇಜ್ಗಳನ್ನ ನಿಲ್ಲಿಸಿದ್ರೆ ನಮ್ಮ ಕೊನೆ ಭಾಗಕ್ಕೆ ನಿರಂತರವಾಗಿ ನೀರು ಬರೋಂಥ ಸಾಧ್ಯತೆ ಇದೆ.
ಹಾಂ, ಒನ್ ಒನ್ ಅವರ್ ಬರ್ತೀನಿ, ಒಂದು ಮೀಟಿಂಗಲ್ಲಿ.
ಆ ವಿಚಾರವಾಗಿ ಇವತ್ತು ನಮ್ಮ ಎಮ್ ಡಿ ಅವರು, ಚೀಫ್ ಇಂಜಿನಿಯರು, ಎಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಪ್ರತಿಯೊಬ್ಬರು ಎಲ್ಲರೂ ಸಹಕರಿಸಿ ಇವತ್ತು ವಾಸ್ತವಾಂಶನ ನನಗೆ ತೋರಿಸ್ಕೊಟ್ರು. ಇವತ್ತು ಆ ವಿಚಾರದಲ್ಲಿ ನಾವು ಯಾರನ್ನೂ ಏನೋ ಈ ವಿಚಾರದಲ್ಲಿ ತಪ್ಪು ತಿಳ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ನಾವು ಇದನ್ನು ರಾಜಕೀಕರಣಗೊಳಿಸೋದು ಬೇಕಾಗಿಲ್ಲ ಮತ್ತು ಇಲ್ಲ. ಇದು ರೈತರ ವಿಚಾರ. ಇದಕ್ಕೆ ನಾವು ಜನಪ್ರತಿನಿಧಿಗಳಾಗಿ ಅವ್ರಿಗೆ ಜವಾಬ್ದಾರಿಯಿಂದ ನೀರು ಕೊಡ್ತಕ್ಕಂಥ ಕೆಲಸಕ್ಕೆ ನಾವು ಇದು ಮಾಡಬೇಕು.
ಇದರಲ್ಲಿ ಯಾರ್ದು ಲೋಪ ಯಾರು?
ಇದು ಲೋಪ ಭಗವಂತಂದು. ಮಳೆ ಬಂದಿದ್ರೆ ಇಷ್ಟೊತ್ತಿಗೆ
ಅಲ್ಲ ಅಲ್ಲ, ಈಗ ಕೆ ಕೆ ಆರ್ ಎಸ್ ತುಂಬಿತ್ತು, ಔಟ್ಫ್ಲೋನು ಕೂಡ ಒಂದು ಈಗಲೂ ಇನ್ ಇನ್ಫ್ಲೋ ಜಲಾಶಯಕ್ಕೆ ಒಂದು ಆರು ಏಳು ಸಾವಿರ ನೀರು ಬರ್ತಾ ಇದೆ. ತಮಿಳ್ನಾಡಿಗೆ ಲಕ್ಷ ಲಕ್ಷ ಕ್ಯೂಸೆಕ್ಸ್ ಹೋಗಿದೆ. ಮೊದಲೇ ನಾಲೆಗೆ ಬಿಟ್ಟಿದ್ದೆ, ಯಾಕೆಂದ್ರೆ ತಮಿಳ್ನಾಡಿಗೆ ಬಿಡು ಒಂದು ಲಕ್ಷ ನೀರು ಬಿಡಬೇಕಾದ್ರೂ ಇಲ್ಲಿಗೆ ಒಂದು ಕಾಲು ಸಾವಿರ ಒಂದೂವರೆ ಸಾವಿರ ಬರ್ತಿತ್ತು ಅಷ್ಟೇ ವಿ ಸಿ ಕೆನಲ್ಗೆ. ಆವಾಗಲೇ ಮೂರು ಸಾವಿರ ಕೆಪಾಸಿಟಿ ಬಿಡ್ಬೋದಿತ್ತಲ್ಲ.
ಇಲ್ಲಿ ಮೊದಲು ಕೆರೆ ತುಂಬ್ಸಕ್ಕೆ ಹೋದದ್ದು ವಾಸ್ತವಾಂಶನ ನಾವು ಅಲ್ಲ, ಇದು ಇದನ್ನ ಹೇಳ್ತೀನಿ ಇದನ್ನ ಹೇಳ್ತೀನಿ ಈಗ ಕಳೆದ ಎರಡು ಕಳೆದ ಎರಡು ವರ್ಷ ತೀವ್ರತರವಾದ ಬರ ಎದುರಿಸಿದ್ರಿಂದ ನಮ್ಮ ರೈತರು ಹೇಗಿದ್ರು ನೀರಾವರಿ ಇಲ್ಲ, ಕೆರೆನಲ್ಲೂ ನೀರಿಲ್ಲ ಅಂತ ಅಂದ್ಬಿಟ್ಟು ಕೆರೆಗಳನ್ನ ಹೂಳೆತ್ತಂಥ ಕೆಲಸ ಮಾಡಿದ್ರು.
ಕೆರೆ ತುಂಬಿಸ್ಬೇಕು, ಮೂರು ಸಾವಿರ ಕೆಪಾಸಿಟಿ ಬಿಟ್ಟಿದೆ ಸರ್. ವಿ ಸಿ ಕೆಪಾಸಿಟಿ ಎಷ್ಟಿದೆ ಅಷ್ಟನ್ನು ಇಷ್ಟೊಂದು ಕೆರೆ ತುಂಬಿಕೊಳ್ಳುವ.
ಸರ್ಕಾರದ ಅನುಮತಿನೂ ತಗೊಳ್ಳಿಲ್ಲ ಅಥವಾ ಏನೂ ಇದು ಮಾಡಲಿಲ್ಲ. ಮಣ್ಣು ಹೊಡ್ಕೋಬೋದು ನಮ್ಮ ಜಮೀನುಗಳಿಗೆ ಮತ್ತು ನಮ್ಮ ನಾಲೆನೂ ಸ್ವಲ್ಪ ಆಳ ಮಾಡ್ಕೋಬೋದು ಅನ್ನೋಂಥ ಒಂದು ಸದುದ್ದೇಶದಲ್ಲಿ ನಮ್ಮ ರೈತರುಗಳು ಎಲ್ಲ ಕೆರೆಗಳನ್ನು ಹೂಳೆತ್ಕೊಂಡು ಈಗ ಕೆರೆಗಳಿಗೆ ನೀರು ತುಂಬುತ್ತಾ ಇರಬೇಕಾದಾಗ ಮೊದಲು ಎಷ್ಟು ಒಂದು ಪಾ ಒಂದು ಬಾರಿ ತುಂಬುವಂಥ ಕೆರೆ ಈಗ ಮೂರು ಪಟ್ಟು ನೀರು ಮೂರು ಪಟ್ಟು ನೀರು ಹಿಡಿತಾ ಇದೆ.
ಕೆಪಾಸಿಟಿ ಇನ್ಕ್ರೀಸ್ ಆಗಿದೆ
ಆ ಕೆಪಾಸಿಟಿನ ಇನ್ಕ್ರೀಸ್ ಜೊತೆಗೆ ನೀರನ್ನ ಕುಡಿತಾ ಇದೆ ಭೂಮಿ. ಇವತ್ತು ಸರ್ಫೇಸು ಅಲ್ಲಿ ನೀರು ಬಿಟ್ಟಾಗ
ಅಲ್ಲ ಸರ್. ಜೊತೆಗೆ ಇಂಪರ್ವಿಯಸ್ ಲೇಯರ್ನ ಎತ್ಬಿಟ್ಟಿದ್ದಾರೆ ಸರ್. ಮೂರಡಿ ನಾಲ್ಕು ಅಡಿವರೆಗೆ ಎತ್ಬಿಟ್ಟು ಪರ್ವಿಯಸ್ ಲೇಯರ್ವರೆಗೂ ನೀರು.
ಹಾಂ ಸಿ ಸೀಪೇಜ್ ಕ್ರಿಯೇಟ್ ಆಗ್ಬಿಟ್ಟಿದೆ.
ಸೊ ಇದು ಈ ಎಲ್ಲ ವಿಚಾರನೂ ನಾವು ಒಂದಕ್ಕೊಂದಕ್ಕೂ ಇದು ಮಾಡಿದ್ರೆ ನಮ್ಮ ಕೊನೆ ಭಾಗಕ್ಕೆ ಒಂದು ಮುನ್ನೂರು ಕ್ಯೂಸೆಕ್ಸು ಈ ಕಾರಣಕ್ಕೋಸ್ಕರ ಕೊರತೆ ಕಾಣ್ತದೆ. ನಾವು ಪ್ರಮುಖ ಡ್ಯಾಮ್ ತುಂಬಿದ್ರು ಕೂಡ ಡ್ಯಾಮಿಂದ ಆಚೆ ನಾಲೆನಲ್ಲಿ ತಗೊಳ್ಳೋಂಥ ಕೆಪಾಸಿಟಿ ಎಷ್ಟಿದೆ ಅಂತಂದರೆ, ನಾನಿವತ್ತು ಹುಲಿಕೆರೆ ಟನಲ್ ಹತ್ರ ನೋಡಿದೆ. ಈ ಟನಲ್ಲು ಒಂದು ಹೈಟ್ ತನಕ ಹಿಂಗೆ ಬರುತ್ತಲ್ಲ, ಈ ಹೈಟ್ ತನಕ ಮಾತ್ರ ನಾವು ನೀರು ಬಿಟ್ಕೋಬೇಕು. ಈಗ ಅವ್ರು ಏನು ಮಾಡಿದ್ದಾರೆ, ಮೇಲೆ ಕ್ರೌನ್ನು ದಾಟದ ಮೇಲೆ ಐದು ಅಡಿ ಎತ್ತರಕ್ಕೆ ನೀರು ಬಿಟ್ಟಿದ್ದಾರೆ. ಆದರೆ ಅಷ್ಟು ನೀರು ಬಿಟ್ರೂ ಕೂಡ ಆಚೆ ಬರ್ತಕ್ಕಂಥದ್ದು ಒಂದೇ ಕೆಪಾಸಿಟಿ, ನೀವು ಅದ್ರ ಮೇಲೆ ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಆಚೆ ಬಂದು ನಮಗೆ ಲೋಕಭವನದಲ್ಲಿ ಇವತ್ತು ಇದು ಔಟ್ಫ್ಲೋ ಆಗ್ತಾಯಿದೆ. ಮತ್ತು ನಾವು ಇದನ್ನೆಲ್ಲ ಹೇಳ್ಕೊಳ್ಳಂಗಿಲ್ಲ, ಇದು ನಾವು ಇದು ದಾಖಲೆಗೆ ಬೇರೆ ರಾಜ್ಯಕ್ಕೆ ಇದು ಕೊಡಬಾರ್ದು. ನಾವು ಅಲ್ಲೂ ಓವರ್ಫ್ಲೋ ಆಗ್ತದೆ. ನಾನು ಲಿಂಕಲ್ಲಿ ನೋಡಿದೆ, ಲಿಂಕಲ್ಲೂ ಓವರ್ಫ್ಲೋ ಆಗ್ತದೆ. ಎರಡು ಕಡೆ ಓವರ್ಫ್ಲೋ ಆಗ್ತಾವ್ರು. ನಮ್ಮ ಕ್ಯಾನಲ್ ನೀರು ಬರ್ತಾ ಇರೋದು ಎಲ್ಲಿ ಅಂತಾರೆ, ಒಂದು ಈಗ ಇನ್ನೂ ಮಾಡರ್ನೈಸೇಷನ್ ಆಫ್ ಕ್ಯಾನಲ್. ಕಳೆದ ಐದು ವರ್ಷ ರಾಜ್ಯ ಸರ್ಕಾರ ನೀರಾವರಿ ನಿಗಮಕ್ಕೆ ಒಂದು ರೂಪಾಯಿನ ಯೋಜನೆಗಳನ್ನು ಕೈಗೆತ್ಕೊಳ್ತಾರೆ. ಇದರಿಂದ ಒಂದೇ ಒಂದು ನಾಲೆನೂ ಆಧುನೀಕರಣ ಮಾಡ್ತಾ ಇರೋದ್ರಿಂದ ಸುಮ್ಮನೆ ಇವತ್ತು ಆರೋಪ ಮಾಡ್ತಾರಲ್ಲ, ಅವ್ರುಗಳಿಗೆ ಈ ಪರಿಹಾರ ಗೊತ್ತಿಲ್ಲ. ಈಗಲೇ ನಾಲಾ ಆಧುನೀಕರಣ ನಡೀತಾ ಇರೋದು. ಆದರೆ ಈಗ ನೀರು ಬಂದಿದೆ, ಈಗ ಮತ್ತೆ ನಿಲ್ಲಿಸ್ಬೇಕು. ಇನ್ನು ಡಿಸೆಂಬರ್ ನಂತರ ಆನ್ ಆ್ಯಂಡ್ ಆಫಲ್ಲಿ ಕೆಲಸ ಮಾಡಬೇಕಾಗಿದೆ. ಈ ಎಲ್ಲ ವಿಚಾರಗಳನ್ನು ನಾನು ನೋಡಿದಾಗೆ ನಾನು ಕೊನೆ ಭಾಗದಲ್ಲಿ ನಾನು ತಪ್ಪು ತಿಳ್ಕೊಂಡೆ. ಮೊನ್ನೆ ಮುಖ್ಯಮಂತ್ರಿಗಳಿಗೂ ಕಂಪ್ಲೇಂಟ್ ಮಾಡಿ, ಉಪಮುಖ್ಯಮಂತ್ರಿಗಳಿಗೂ ಕಂಪ್ಲೇಂಟ್ ಮಾಡಿ, ಎಮ್ ಡಿ ಅವ್ರಿಗೆ, ಚೀಫ್ ಇಂಜಿನಿಯರ್ ಎಲ್ಲರಿಗೂ ನಾನು ಅವರಿಂದ ಹೇಳ್ಸಿದ ಮೇಲೆ ಇವತ್ತು ಬನ್ನಿ ನೀವೇ ಎಲ್ಲ ನೋಡ್ಕೊಂಬರೋಣ ಅಂತಂದಮೇಲೆ ನಿನ್ನೆ ಡಿ ಸಿ ಅವರು ಕೂಡ ಇಡೀ ನಮ್ಮ ಭಾಗದ ನಾಲೆಗಳು ನೋಡ್ಕೊಂಬಂದಿದ್ರು. ಇವತ್ತು ನಾನು ನೋಡಿದಂಥ ಸತ್ಯ ದರ್ಶನದಲ್ಲಿ ಒಂದು ವಾಟರ್ ಮ್ಯಾನೇಜ್ಮೆಂಟಲ್ಲಿ ಒಂದು ಹತ್ತು ಪರ್ಸೆಂಟ್ ಮೈನಸ್ ಆಗಿದೆ. ಹತ್ತು ಪರ್ಸೆಂಟ್ ನಮಗೆ ಕಾಂಟ್ರಿಬ್ಯೂಷನ್ ದೊಡ್ಡದೇ. ನಮಗೆ ನೂರು ನೂರೈವತ್ತು ಕ್ಯೂಸೆಕ್ಸ್ ಜಾಸ್ತಿ ಆಗಿದ್ರೆ ಹೆಬ್ಬಕ್ವಾಡಿಗೂ ತೊಂದರೆ ಆಯ್ತಿಲ್ಲ, ತುರುಗ್ನೂರ್ಗೂ ತೊಂದರೆ ಆಯ್ತಿಲ್ಲ, ಸ್ಕೋರ್ಗೂ ತೊಂದರೆ ಆಯ್ತಿಲ್ಲ.
ಈಗ ಅಲ್ಲಿಗೆ ಎಷ್ಟೆಷ್ಟು ನೀರು ಹೋಗ್ತಾ ಇದೆ ಸರ್?
ಈಗ ಒಂದಕ್ಕೆ ನೂರ ಇಪ್ಪತ್ತೆಂಟು, ಇನ್ನೊಂದಕ್ಕೆ ನೂರ
ನಾನ್ನೂರ ಇಪ್ಪತ್ತ್ಮೂರು ಸರ್.
ಯಾವ ಯಾವುದಕ್ಕೆ ಯಾವುದಕ್ಕೆ ಎಷ್ಟೆಷ್ಟು ಹೋಗ್ತಾ ಇದೆ?
ನಾನ್ನೂರ ಇಪ್ಪತ್ತೆಂಟು, ನಾವೊಂದು ನಾನ್ನೂರ ಇಪ್ಪತ್ತು ನಾನ್ನೂರ ಇಪ್ಪತ್ತೆಂಟು ಇಲ್ಲಿಗೆ ಬರ್ತಾ ಇದೆ. ಅದು ಹೆಬ್ಬಕ್ವಾಡಿ,
ಹೆಬ್ಬಕೋಡಿಗೆ ಸರ್.
ತುರುಗ್ನೂರ್ಗೆ?
ನಾನ್ನೂರ ಇಪ್ಪತ್ತ್ಮೂರು ಸರ್.
ತುರುಗ್ನೂರು ನಾನ್ನೂರ ಇಪ್ಪತ್ತ್ಮೂರು, ಸೊ ಎಂಬತ್ತು ಸ್ಕೋರ್ಗೆ ಹೋಗ್ತಾ ಇದೆ.
ಎಂಬತ್ತು ಸ್ಟೋರ್ ಸರ್.
ಇದು ಏನಾದ್ರು ನಮಗೆ ನೂರೈವತ್ತು ಕ್ಯೂಸೆಕ್ಸ್ ಜಾಸ್ತಿ ಆದರೆ ನಮ್ಗೆ ಈ ಭಾಗದ ಸಮಸ್ಯೆ ಬಗೆಹರುತ್ತೆ ಆಗ್ತಾ ಇದೆ ಇವತ್ತು.
ಈ ನೀರು ಜಾಸ್ತಿ ಆಗಿದೆಯಾ ಸರ್?
ಸರ್, ಮಳೆ ಪ್ರಮಾಣ ಕಡಿಮೆ ಆದರೆ ಭತ್ತದ ಬೆಳೆಗೆ ಸಂಪೂರ್ಣವಾಗಿ ಕೊಡ್ತೀರಾ ಸರ್ ಈ ಸರಿ?
ಮೇಲೆ ಈ ನೀರು ಕೊಡೋದಕ್ಕೆ ಏನು ತೊಂದರೆ ಇಲ್ಲ. ಒಂದು ಬಾರಿ ನಾಟಿ ಒಂದು ಬಾರಿ ನಾಟಿ ಆಗೋ ತನಕ ಈ ಸಮಸ್ಯೆ ಇದೆ.
ಅಲ್ಲ, ಬೆಳೆಗೆ.
ಯಾಕೆ ಅಂತಾರೆ, ಮೇಲ್ಭಾಗದಿಂದ ನೀರನ್ನ ಎತ್ಕೊಂಡ್ ಬರ್ತಾ ಇರ್ತಕ್ಕಂಥ ಪ್ರಯತ್ನದಲ್ಲಿ ಕೊನೆ ಹಂತದಲ್ಲಿದ್ದೀವಿ, ಬಂದ್ಬಿಡ್ತು ಇನ್ನು. ಇನ್ನು ಅಲ್ಲೆಲ್ಲ ನಾಟಿ ಮುಗಿತಾ ಬಂದಿದೆ. ಒಂದು ಒಂದು ಕಡೆ ಎಂಬತ್ತು ಭಾಗ ಆಗಿದೆ, ಒಂದು ಕಡೆ ತೊಂಬತ್ತು ಭಾಗ ಆಗಿದೆ. ಇಲ್ಲೆಲ್ಲ ಮುಗಿದ್ಮೇಲೆ ಅಲ್ಲಿ ಜಾಸ್ತಿ ನೀರು ಕೇಳಲ್ಲ, ಅಲ್ಲಿ ಬೈಂಡಿಂಗ್ ಆಗ್ತಾ ಬರ್ತದೆ, ಗೇಜ್ ನಮಗೆ ಬಂದ್ಬಿಡುತ್ತೆ. ಇನ್ನೊಂದು ಎರಡು ಮೂರು ದಿನದಲ್ಲಿ ಈ ಸಮಸ್ಯೆ ಪೂರ್ಣ ಪ್ರಮಾಣದಲ್ಲಿ ಬಗೆಹರುತ್ತೆ. ಆದರೆ ನಮ್ಮ ರೈತರು ಒಂದು ತಿಂಗಳಿಂದ ನಮಗೆ ನೀರು ಕೊಡಲಿಲ್ಲ. ಈಗ ನಮ್ಮ ಸ್ನೇಹಿತರು ಕೇಳೋದಲ್ಲ ಹಂಗೆ ಸಮುದ್ರಕ್ಕೆ ನೀರು ಹೋಯ್ತದೆ, ನಮಗೆ ನೀರು ಬಿಡ್ತಿಲ್ಲ ಅಂತ. ಆದರೆ ನಾವು ನೆಟ್ವರ್ಕ್ ಮುಖಾಂತರನೇ ತರ್ಬೇಕು ನೀರನ್ನ, ನಾಲೆ ಮುಖಾಂತರನೇ ತರಬೇಕು. ನಾಲೆ ಮುಖಾಂತರ ತರ್ಬೇಕಾದ್ರೆ ಎಲ್ಲರನ್ನೂ ಮೊದಲೇ ಬೈಂಡಿಂಗ್ ಮಾಡ್ಕೊಂಡು ಲಾಸ್ಟ್ ಟೈಲ್ ಎಂಡ್ ತಂದ್ಬಿಡ್ತೀವಿ ಅನ್ನೋಕ್ಕೆ ಮೇಲ್ಭಾಗದ ರೈತರೇನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಮೊದಲು ನಮ್ಮ ಹೊಟ್ಟೆ ತುಂಬಿದ ಮೇಲೆ ಬಿಡ್ಬೇಕು. ಯಾಕಂದರೆ ಎರಡು ವರ್ಷ ಬೆಳೆ ಆಗಿಲ್ಲ, ಎಲ್ಲ ರೈತರು ಹಾಹಾಕಾರದಲ್ಲಿದ್ದಾರೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ತಡ ಆಗಿರ್ತಕ್ಕಂಥದ್ದು. ಮತ್ತು ಇದನ್ನು ವಾಟರ್ ಮ್ಯಾನೇಜ್ಮೆಂಟ್ನ ಸ್ವಲ್ಪ ಇದು ರೈನ್ ಕಾಂಟ್ರಿಬ್ಯೂಷನ್ ಇಲ್ಲದೆ, ಅಂದರೆ ಮಳೆ ಜೊತೆಯಲ್ಲಿ ಇದು ಬಂದಿದ್ರೆ ನಮ್ಗೆ ಈ ಸಮಸ್ಯೆ ಬಗೆಹರಿದಿರೋದು. ಮಳೆ ಸ್ವಲ್ಪ ಈಗ ನೋಡಿ, ನಮ್ಗೆ ಯಾವ ಊರಿನಲ್ಲೂ ಮಳೆ ಅಂತ ಮಳೆ ಆಗಿಲ್ಲ ಈ ಸರಿ, ಜೋರು ಮಳೆ ಬರಲೇ ಇಲ್ಲ. ಈಗ ಮಳೆ ಬಂದ್ಬಿಟ್ರೆ ನಮ್ಗೆ ಈ ಸಮಸ್ಯೆ ಮೇಲ್ಭಾಗದವ್ರಿಗೂ ನೀರಿಲ್ಲ, ನಮ್ಗೆ ಫ್ಲಡ್ ಆಗೋಯ್ತದೆ. ಇಲ್ಲಿ ಕನ್ನಂಬಾಡಿ ನೀರು ಬಿಡೋದು ಕಡಿಮೆ ಮಾಡ್ಬೇಕಾಯ್ತು ಅವ್ರು. ಅದು ಸ್ವಲ್ಪ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ವಿ. ಬಟ್ ಇನ್ನೊಂದು ಇವತ್ತೇ ಸಂಜೆಯಿಂದ ಅಥವಾ ನಾಳೆ ಬೆಳಿಗ್ಗೆಯಿಂದ ಈ ಸಮಸ್ಯೆ ಬಗೆಹರಿಯುತ್ತೆ.
ಈಗ ಎರಡನೇ ಹಂತದಲ್ಲಿ ಕೆರೆ ಕಟ್ಟೆಗಳಿಗೆ ಮತ್ತೆ ನೀರು ತುಂಬಿಸುವಂಥ
ಎರಡನೇ ಹಂತದ ಪ್ರಶ್ನೆಯಲ್ಲಿ ಈಗಲೇ ಈಗ ನಾಟಿ ಹಾಕಿದಂಗೆ ನಾಟಿ ಹಾಕಿದಂಗೆ ಕೆರೆಗಳಿಗೆ ನೀರು ಹೋಗ್ತದೆ.
ಅಲ್ಲ ಕಡಿಮೆ.
ಸರ್, ಸರಾಸರಿ ನೀರು ಎಷ್ಟು ಬರ್ತಾ ಇತ್ತು? ಈಗ ಹೆಚ್ಚುವರಿ ಎಷ್ಟು ಮಾಡಿದ್ದೀರಿ ಸರ್ ಇವತ್ತು?
ಯಾರು
ಸರ್, ನೀರು ಬರ್ತಾ ಇರೋದು?
ಈಗ ವಿ ಸಿ.
ನಾವು ಇದನ್ನ ದಾಖಲೆಗೆ ಹೋಗ್ಬಾರ್ದು ಅಂತ ಮಾತಾಡೋಕ್ಕಾಗಲ್ಲ, ಬೇಡ, ಅದು ನೀವು ಕೇಳಬಾರ್ದು.
ಬೇಡ ಬೇಡ.